ಹೋದ ವರ್ಷ Kiccha Sudeep ಸರ್ ಅವರ ಹುಟ್ಟುಹಬ್ಬದ ದಿನ ಸುಮಾರು 4 ಸಿನಿಮಾಗಳ ಅಪ್ಡೇಟ್ಸ್ನ ಕೊಟ್ಟಿದ್ದರು. ಆ್ಯಂಡ್ ಈ ವರ್ಷ 2 ಸಿನಿಮಾಗಳ ಬಗ್ಗೆ ಅತಿ ದೊಡ್ಡ ಅಪ್ಡೇಟ್ಸ್ನೇ ಕೊಟ್ಟಿದ್ದಾರೆ. ಒಂದು ಮ್ಯಾಕ್ಸ್ ಆ್ಯಂಡ್ ಸೆಕೆಂಡ್ ಒನ್ ಬಂದ್ಬಿಟ್ಟು Billa Ranga Baasha. ಸೊ ಈ ಎರಡು ಅಪ್ಡೇಟ್ಸ್ ಜೊತೆಗೆ ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಒಂದು ಮಾಸ್ ಸಾಂಗ್ನ ಕೊಟ್ಟು ಅಭಿಮಾನಿಗಳನ್ನ ಎಬ್ಬಿಸಿದ್ದಾರೆ. ಆ್ಯಂಡ್ ಅಭಿಮಾನಿಗಳು ಬಂದ್ಬಿಟ್ಟು ಟ್ವಿಟರ್ ಆ್ಯಂಡ್ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಬೆಂಕಿ ಹಚ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಸೊ ಈ ಹುಟ್ಟುಹಬ್ಬದ ದಿನ ಬಂದಿರುವ ಅಪ್ಡೇಟ್ಸ್ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡೋಕ್ಕೆ ಹೊರಟಿದ್ದೀನಿ. If in case ಏನಾದರೂ ನೀವು ಕಿಚ್ಚ ಸರ್ ಅಭಿಮಾನಿಯಾಗಿದ್ದರೆ ಕಂಪ್ಲೀಟ್ಲಿ ಈ ವಿಡಿಯೋ ಡೆಡಿಕೇಟೆಡ್ ಮಾಡ್ತಿರೋದು ನಿಮಗೋಸ್ಕರನೇ. ಸೊ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ. ಆ್ಯಂಡ್ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿ ಒನ್, ನಾನು Gajendra from Karunadu. Let's get into the video. So ನಾವು ಡೈರೆಕ್ಟ್ ಮೊದಲನೇ ಅಪ್ಡೇಟ್ ಬಂದ್ಬಿಡೋಣ. ಮ್ಯಾಕ್ಸ್ ಸಿನಿಮಾ ಬಂದ್ಬಿಟ್ಟು ಬೆಳಗ್ಗೆ ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. ಸಾಂಗ್ ನಾವು ಲಾಸ್ಟಲ್ಲಿ ಮಾತಾಡೋಣ. ಆ್ಯಂಡ್ ಮ್ಯಾಕ್ಸ್ ಸಿನಿಮಾದ ರಿಲೀಸಿಂಗ್ ಡೇಟ್ನ ಅನೌನ್ಸ್ಮೆಂಟ್ ಬಗ್ಗೆ ಮಾತಾಡೋಣ. ಸೊ ಸಾಂಗಲ್ಲೇ ಲಾಸ್ಟಲ್ಲಿ ಬಂದ್ಬಿಟ್ಟು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಗಣೇಶ ಚತುರ್ಥಿಯ ದಿನ ಬಂದ್ಬಿಟ್ಟು ನಿಮಗೆ ಮ್ಯಾಕ್ಸ್ ಸಿನಿಮಾದ ರಿಲೀಸಿಂಗ್ ಡೇಟ್ನ ಅನೌನ್ಸ್ಮೆಂಟ್ ಮಾಡೋಕ್ಕೆ ಹೊರಟಿದ್ದಾರೆ. ಸದ್ಯಕ್ಕೆ ಇದನ್ನು ಇಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಹೋಗೋಣ. ಆ್ಯಂಡ್ ಸಾಂಗ್ ವಿಷಯಕ್ಕೆ ಬಂದರೆ ಲಾಸ್ಟಲ್ಲಿ ಮಾತಾಡೋಣ. ಸೊ Billa Ranga Baasha ಸುಮಾರು 6 ವರ್ಷಗಳಿಂದ ಈ ಸಿನಿಮಾದ ಬಗ್ಗೆ ಅಪ್ಡೇಟ್ ಬರ್ತಾನೆ ಇತ್ತು. ಸಣ್ಣ ಪುಟ್ಟ ಮಾಡ್ತಾರಂತೆ, ಅನು ಭಂಡಾರಿ ಅವರು ಈ ಸಿನಿಮಾನ ಮಾಡ್ತಾರಂತೆ. ಆ್ಯಂಡ್ ಇದಕ್ಕೆ ನಮ್ಮ Kiccha Sudeep ಸರ್ ಅವರು ಸಹ ಸಾಕಷ್ಟು ದಿನಗಳಿಂದ ಇದಕ್ಕೆ ವರ್ಕ್ ಮಾಡ್ತಿದ್ದಾರೆ ಬ್ಯಾಕ್ಗ್ರೌಂಡಲ್ಲಿ ಅಂತ ಸಾಕಷ್ಟು ಮಾಹಿತಿಗಳು ಬರ್ತಾಯಿತ್ತು. ಆ್ಯಂಡ್ ಸ್ವತಃ ಕಿಚ್ಚ ಸರ್ ಸಹ ಹೇಳ್ಕೊತಾನೆ ಇದ್ರು, Billa Ranga Baasha ಬರ್ತಾ ಇದೆ, ಫ್ಯೂಚರಲ್ಲಿ ಮಾಡೇ ಮಾಡ್ತೀವಿ ಅಂತ ಹೇಳ್ಕೊತಾನೆ ಇದ್ರು. ಅದಕ್ಕೋಸ್ಕರನೇ ಇವತ್ತು ಬೆಳಗ್ಗೆ 10 ಗಂಟೆಗೆ ನಿಮಗೆ ಒಂದು ಅಪ್ಡೇಟ್ ಸಿಕ್ತು. ಸೊ ಅನೂಪ್ ಭಂಡಾರಿ ಅವರ ಡೈರೆಕ್ಷನಲ್ಲಿ ಬರ್ತಿರುವ Kiccha Sudeep ಸರ್ ಅವರು ನಾಯಕ ನಟನಾಗಿ ಮಾಡಿರುವ BRB name called Billa Ranga Baasha. So ನೆನ್ಪಿಟ್ಕೊಳ್ಳಿ, Billa Ranga Baasha ಒಂದು ಒಳ್ಳೆಯ ಸಿನಿಮಾ ಆಗೇ ಆಗುತ್ತೆ. ಆ್ಯಂಡ್ ಎಲ್ಲ ರೆಕಾರ್ಡ್ಸ್ನು ಬ್ರೇಕ್ ಮಾಡೋ ಸಾಧ್ಯತೆಗಳು ಖಂಡಿತವಾಗ್ಲೂ ಇದ್ದೇ ಅಂತಲೇ ಹೇಳ್ತೀನಿ. ಆ್ಯಂಡ್ ಅನೂಪ್ ಭಂಡಾರಿ ಅವರು ಇದನ್ನು ಅನೌನ್ಸ್ಮೆಂಟ್ ಮಾಡೋದಕ್ಕೆ ಒಂದು ಕಾನ್ಸೆಪ್ಟ್ ಮುಖಾಂತರ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರು. ಸೊ ಆ ಕಾನ್ಸೆಪ್ಟು ನಿಮಗೆ ವಿಡಿಯೋ ಪ್ಲೇ ಮಾಡ್ತಾ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೊರಟಿದ್ದೀನಿ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಪ್ರೊಡಕ್ಷನ್ ಹೌಸ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಬಂದ್ಬಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಂಗೆ Prime Show Entertainment production house ಕಡೆಯಿಂದ ಈ ಸಿನಿಮಾಗೆ ಹಣ ಅನ್ನೋದನ್ನು ಹಾಕ್ತಾ ಇದ್ದಾರೆ. ಆ್ಯಂಡ್ ಈಗಾಗಲೇ ಆ ಪ್ರೊಡಕ್ಷನ್ ಹೌಸ್ ಬಂದ್ಬಿಟ್ಟು ಹನುಮಾನ್ ಸಿನಿಮಾಗೆ ಸಹ ಪ್ರೊಡ್ಯೂಸ್ ಅನ್ನೋದನ್ನು ಮಾಡಿದರು. ಸೊ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಒಂದು 3 ಕ್ಲಿಪ್ಸ್ ಬರುತ್ತೆ. ಆ ಕ್ಲಿಪ್ಸ್ನೆಲ್ಲ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇನ್ನು ಡೈರೆಕ್ಟ್ ಮೊದಲನೇ ಕ್ಲಿಪ್ ವಿಷಯಕ್ಕೆ ಬಂದರೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಇದು ಬಿದ್ದೋಗಿರುತ್ತೆ. ಆ್ಯಂಡ್ ಆ ಬಿದ್ದೋಗಿರೋ ತಲೆ ಮೇಲೆ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಒಂದು ಫ್ಲಾಗ್ನ ಆರಿಸ್ತಾ ಇರ್ತಾನೆ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ಬಂದ್ಬಿಟ್ಟು ಕಂಪ್ಲೀಟಾಗಿ ಹಿಮ ಪರ್ವತಗಳು ಕಾಣಿಸ್ಕೊತಾ ಇರ್ತವೆ. ಸೊ ಇನ್ನು ನೆಕ್ಸ್ಟ್ ಕ್ಲಿಪ್ ವಿಷಯಕ್ಕೆ ಬಂದರೆ ಒಂದು ಗ್ರೀನರಿ ಡೀಪ್ ಫಾರೆಸ್ಟ್ ಒಳಗಡೆ ಬುಕ್ ಅಥವಾ ಅದೇನಾದರೂ ಒಂದು ಸ್ಟೋನ್ ಅನಿಸುತ್ತೆ. ಸೊ ಅದ್ರ ಮೇಲೆ ಬ್ಯಾಲೆನ್ಸಿಂಗ್ ಮಾಡ್ತಾ ಓಡ್ತಾ ಇರ್ತಾನೆ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು.
ಸೊ ಇನ್ನು ಬ್ಯಾಕ್ ಡ್ರಾಪಲ್ಲಿ ಬಂದ್ಬಿಟ್ಟು ಪ್ಯಾರಿಸ್ ಟವರ್ ಕಾಣಿಸ್ತಾ ಇರುತ್ತೆ, ಬೇಕಾದರೆ ನೋಡಿ, ನಾನು ಕ್ಲಿಪ್ಪೇ ಮಾಡ್ತಾ ಇದ್ದೀನಿ. ಸೊ ಇನ್ನು ನೆಕ್ಸ್ಟ್ ಕ್ಲಿಪ್ ವಿಷಯಕ್ಕೆ ಬಂದರೆ, ಒಂದು ಡೀಪ್ ಆದಂತಹ ಒಂದು ಮರಳು ಭೂಮಿಯಲ್ಲಿ ಒಂದು ದೊಡ್ಡ ತ್ರಿಶೂಲ ಬಂದ್ಬಿಟ್ಟು ಬಿದ್ದಿರುತ್ತೆ. ಅದ್ರ ಮೇಲೆಯಿಂದ ಒಬ್ಬ ವ್ಯಕ್ತಿ ತ್ರಿಶೂಲನ ಇಟ್ಕೊಂಡು ಜಂಪ್ ಮಾಡ್ತಾ ಇರ್ತಾನೆ. ಆ್ಯಂಡ್ ಬ್ಯಾಕ್ ಡ್ರಾಪಲ್ಲಿ ಬಂದ್ಬಿಟ್ಟು ನಿಮಗೆ ಕಾಣಿಸ್ತಾ ಇರುತ್ತೆ ತಾಜ್ ಮಹಲ್. ಸೊ ಈ ಮೂರು ಕ್ಲಿಪ್ಸ್ನ ಪ್ಲೇ ಮಾಡಿಕೊಂಡು ಅದರ ಜೊತೆಗೆ ಟೈಟಲ್ ಕಾರ್ಡ್ ಅನ್ನೋದನ್ನು ಪ್ಲೇ ಮಾಡ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ಬಂದ್ಬಿಟ್ಟು ಒನ್ಸ್ ಅಪಾನ್ ಎ ಟೈಮ್ ಅಂತ ಏನಕ್ಕಂತ ಹಾಕಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ನಂಬರ್ ಬಂದ್ಬಿಟ್ಟು 2209 AD ಅಂತ ಹಾಕಿದ್ದಾರೆ. ಅಂದರೆ 2209 ಇಯರಲ್ಲಿ ಈ ಸಿನಿಮಾದ ಕಥೆ ರನ್ ಆಗುತ್ತಾ, ಅಥವಾ ಒನ್ಸ್ ಅಪಾನ್ ಎ ಟೈಮ್ ಅಂತ ಹಾಕಿದಾರಲ್ವಾ? So once upon a time ಅಂದರೆ ಸಿಂಪಲಾಗಿ ಹೇಳಬೇಕಂದ್ರೆ ಯಾವಾಗೋ ನಡೆದಿರುವ ಒಂದು ಸ್ಟೋರಿ ಅಂತ ಅರ್ಥ. ಸೊ ಇಲ್ಲಿ 2209 AD ಅಂತ ಹಾಕಿದ್ದಾರೆ and once upon a time ಅಂತ ಹಾಕಿದ್ದಾರೆ. ಸೊ ಇಲ್ಲಿ ಕನ್ಫ್ಯೂಷನ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಐದರ್ ಇದು ಫ್ಯೂಚರಲ್ಲಿ ನಡೆಯುವ ಕಥೆನಾ ಅಥವಾ ಯಾವಾಗೋ ನಡೆದಿರುವ ಕಥೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸದ್ಯಕ್ಕೆ ಇಲ್ಲ. ಆ್ಯಂಡ್ ಫ್ಯೂಚರಲ್ಲಿ ಅಪ್ಡೇಟ್ಸ್ ಬಂದರೆ ಖಂಡಿತ ನಿಮ್ಮ ಮುಂದೆ ಹೇಳೋಕ್ಕೆ ನಾನು ರೆಡಿಯಾಗಿದ್ದೀನಿ. ಸೊ ಇಷ್ಟೆಲ್ಲ ಹೇಳಿದ ಮೇಲೆ ನನಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ಗುರು, ಸೀರಿಯಸ್ಲಿ. ಯಾಕೆ ಅಂತಲೂ ಹೇಳ್ತೇನೆ ಕೇಳಿ. ಸೊ Kiccha Sudeep ಸರ್ ಅವರ ಅಟ್ಲೀಸ್ಟ್ ಒಂದೇ ಒಂದು ಪೋಸ್ಟರ್ ಆದರೂ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಟೈಟಲ್ ಕಾರ್ಡ್ನ ಹಾಕಿದ್ದಾರೆ, ಖುಷಿ ಆಯಿತು. ಆ್ಯಂಡ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಖುಷಿ ಆಯಿತು. ಆದರೆ ಅದ್ರ ಜೊತೆಗೆ Kiccha Sudeep ಸರ್ ಅವರ ಒಂದು ಪೋಸ್ಟರ್ ಮೇಲೆ BRB ಅಥವಾ Billa Ranga Baasha ಅಂತ ಒಂದು ಟೈಟಲ್ನ ಹಾಕ್ಬಿಟ್ಟು ಒಂದು ಪೋಸ್ಟರ್ನ ಬಿಟ್ಟಿದ್ರೆ ಸೀರಿಯಸ್ಲಿ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಆ್ಯಂಡ್ ಅದು ಆಗಿಲ್ಲ, ಸ್ವಲ್ಪ ಡಿಸಪಾಯಿಂಟ್ ಆಯಿತು. But it's okay. ಬೆಂಕಿ ಹಚ್ಚಿದ್ದೀರಾ, ಈಗಾಗಲೇ ನೋಡ್ತಾ ಇದ್ದೆ ಸಾಮಾಜಿಕ ಜಾಲತಾಣಗಳಲ್ಲಿ ಬೆಳಗ್ಗೆಯಿಂದ, ತುಂಬ ಖುಷಿ ಪಟ್ಟಿದ್ದೀರಾ ಅಂತ ಗೊತ್ತು. ಆ್ಯಂಡ್ ಅದ್ರ ಜೊತೆಗೆ ಇನ್ನು ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ಬಿಡೋಣ. ಸಾಂಗ್ ಈಗಾಗಲೇ ಕೇಳಿಸ್ಕೊಂಡಿರ್ತೀರ ಗುರು, ನಾನು ಇದ್ರ ಬಗ್ಗೆ ಜಾಸ್ತಿ ಮಾಡೋ ತಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಪರ್ಸ್ನಲಿ ನನ್ನ ಕೇಳೋದಾದರೆ ಡೀಟೇಲಾಗಿ ನಿಮಗೆ ಹೇಳ್ಬಿಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಲಿರಿಕ್ಸ್ ಬಂದು ಅನೂಪ್ ಭಂಡಾರಿ ಅವರು ಬರೆದಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಅಜ್ನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಸಾಂಗ್ನ ಹಾಡಿರೋದು ಬಂದ್ಬಿಟ್ಟು ಚೇತನ್ ಆ್ಯಂಡ್ MC Bijju ಅವರು. ಸೊ ಇನ್ನು ಸಾಂಗ್ ವಿಷಯಕ್ಕೆ ಬಂದರೆ it's a completely mass song ಅಂತಲೇ ಹೇಳ್ಬೋದು. ಲಿರಿಕ್ಸ್ ಕನ್ನಡದಲ್ಲಿ ಅನೂಪ್ ಭಂಡಾರಿ ಅವರು ಮಸ್ತಾಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫಸ್ಟ್ ಲೈನ್ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದು ಆ್ಯಂಡ್ ಅದ್ರ ಮೇಲೆ ಎಲ್ಲ ಲಿರಿಕ್ಸ್ ಬಂದ್ಬಿಟ್ಟು ತುಂಬ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಆ್ಯಂಡ್ ಫಸ್ಟ್ ಲೈನ್ ಏನು ಬರುತ್ತೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಸಹ. ಸೊ ನನಗೆ ಪರ್ಸ್ನಲಿ ನನ್ನ ಸ್ನೇಹಿತರು ಆ್ಯಂಡ್ ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು, ನಾನು ಫಸ್ಟ್ ನನಗೆ ನೋಟಿಫಿಕೇಷನಲ್ಲಿ ಬಂದುಬಿಟ್ಟು ನಮ್ಮ ಕನ್ನಡದ ಸಾಂಗ್ ಬಂದಿಲ್ಲ, ತಮಿಳ್ ಲಿರಿಕ್ಸ್ ಸಾಂಗ್ಸ್ ಬಂತು. ಸೊ ಅದನ್ನು ಪ್ಲೇ ಮಾಡಿದ್ರೆ ಸೀರಿಯಸ್ಲಿ ಪ್ಯೂರ್ ಗೂಸ್ ಬಂಪ್ಸ್ ಅಂತಲೇ ಹೇಳ್ತೀನಿ. ತಮಿಳ್ ಲಿರಿಕ್ಸ್ ಬಂದ್ಬಿಟ್ಟು ಅದ್ಭುತವಾಗಿ ಬರೆದಿದ್ದಾರೆ. ಆ್ಯಂಡ್ ಯಾರು ಸಿಂಗರ್ ಅಂತ ಗೊತ್ತಿಲ್ಲ, ಸೊ ಅವರು ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ಕನ್ನಡ ವರ್ಷನ್ಗಿಂತ ತಮಿಳ್ ತುಂಬಾ ಹಿಟ್ಟಾಗಿದೆ. ಆ್ಯಂಡ್ ತಮಿಳ್ ಫ್ರೆಂಡ್ಸ್, ನಮ್ಮ ಸ್ನೇಹಿತರು ಯಾರೆಲ್ಲ ಇದ್ದಾರೆ ಅವರೆಲ್ಲ ನನಗೆ ಪರ್ಸ್ನಲಿ ಸಹ ಹೇಳಿದರು, ತುಂಬ ಚೆನ್ನಾಗಿದೆ ಅವರು ತಮಿಳ್ ಲಿರಿಕ್ಸು. ಆ್ಯಂಡ್ ಕನ್ನಡ ಬಗ್ಗೆ ನಮಗೆ ಐಡಿಯಾ ಇಲ್ಲ, ಬಟ್ ತಮಿಳ್ ತುಂಬ ಚೆನ್ನಾಗಿದೆ ಅಂತ ನನಗೂ ಸಹ ಅದೇ ಫೀಲ್ ಬಂತು. ಬಟ್ ಕನ್ನಡದಲ್ಲೂ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. ಆಮೇಲೆ ಅದನ್ನು ಸಹ ನೀವು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿದೆ. ಸೊ ಇನ್ನು ನೋಡಿ, ನೀವೇನಾದರೂ ನೋಡಿಲ್ಲ ಅಂದರೆ ನಿಮಗೆ ನೋಡಿರ್ತೀರ ಆಬ್ವಿಯಸ್ಲಿ, ನನಗೆ ಗೊತ್ತು. ಆ್ಯಂಡ್ ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ, ಆ್ಯಂಡ್ ಹೈಲಿ ರೆಕಮೆಂಡ್ ಮಾಡ್ತೀನಿ. ಸೊ ಇನ್ನು ನೆಕ್ಸ್ಟು ಈ ಎರಡು ಅಪ್ಡೇಟ್ಸು ನಮಗೆ ಬಂದೇ ಇಲ್ಲ, ಯಾಕಂದರೆ ಲಾಸ್ಟ್ ಇಯರ್ ಎರಡು ಅಪ್ಡೇಟ್ಸ್ ಎಕ್ಸ್ಟ್ರಾ ಬಂದಿತ್ತು. ಅದ್ರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋದನ್ನು ನಿಮಗೆ ಸಿಂಪಲಾಗಿ ಹೇಳ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಚೇರನ್ ಅವರ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಬರೋಕ್ಕೆ ಹೊರಟಿದೆ, ಅಂದರೆ ಕಿಚ್ಚ 47 ಬರೋಕ್ಕೆ ಹೊರಟಿದೆ ಅಂತ ಲಾಸ್ಟ್ ಇಯರ್ ಅನೌನ್ಸ್ಮೆಂಟ್ ಅನ್ನೋದು ಬಂದಿತ್ತು. ಸೊ ಚೇರನ್ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಆ್ಯಂಡ್ ಅದ್ರ ಜೊತೆಗೆ ಟ್ವಿಟರ್ ಅಕೌಂಟ್ನ ನಾನು ಚೆಕ್ ಮಾಡಿದಾಗ ಅವರು ಬರ್ತ್ಡೇ ವಿಶಸ್ನ ಸಹ ತಿಳಿಸ್ಕೊಟ್ಟಿಲ್ಲ. ಮೇ ಬಿ ನನಗನ್ಸುತ್ತೆ ಸೊ ಡೈರೆಕ್ಟರ್ ಚೇಂಜ್ ಮಾಡಿರಬಹುದು ಅಥವಾ ಈ ಸಿನಿಮಾ ಟೇಕ್ ಆಫ್ ಆಗೋದು ಇನ್ನೂ ಲೇಟ್ ಆಗಬಹುದು ಅಂತ ಅನಿಸುತ್ತೆ. ಸೊ ಇನ್ನು ಅದ್ರ ಜೊತೆಗೆ ನಮ್ಮ Kiccha Sudeep ಸರ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಒಂದು ಸಿನಿಮಾ ಬರ್ತಿದೆ ಅಂತ ಹೇಳಿದ್ದೆ. ಸೊ ಅದನ್ನು ಸ್ವತಃ KRG studios ಕಡೆಯಿಂದ ಕಾರ್ತಿಕ್ ಸರ್ ಅವರು ಒಂದು ಮಾಹಿತಿನ ನೀಡಿದರು, ಲಾಸ್ಟ್ ಪೌಡರ್ ಅಂತ ಅನಿಸುತ್ತೆ. ಸೊ ಆ ಸಿನಿಮಾದ ಒಂದು ಇಂಟರ್ವ್ಯೂದಲ್ಲೂ ಈ ಮಾಹಿತಿನ ಹಂಚ್ಕೊಂಡಿದ್ರು. ಸೊ ಸ್ಕ್ರಿಪ್ಟ್ ವರ್ಕ್ ಈಗ ಸದ್ಯಕ್ಕೆ ನಡೀತಾ ಇದೆ ಆ್ಯಂಡ್ ಅದರ ಅಪ್ಡೇಟ್ ಸಹ ಇನ್ನೂ ಬಂದಿಲ್ಲ. ಆ್ಯಂಡ್ ಇವಾಗ ಸದ್ಯಕ್ಕೆ ಬಂದ್ಬಿಟ್ಟು ಟೈಮ್ 7, 7:30 ಆಗ್ತಿದೆ. ಡಿಲೇ ಆಗಿದೆ ವಿಡಿಯೋ ಮಾಡೋದಕ್ಕೆ. ಕಾರಣ ಏನು ಅಂದರೆ ಎಲ್ಲ ಅಪ್ಡೇಟ್ಸು ಬರಲಿ, ಒಂದೇ ಸಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎರಡೇ ಎರಡು ಅಪ್ಡೇಟ್ಸ್ ಬಂದಿದ್ದಾವೆ. But it's okay, enjoy the day. And Kiccha Sudeep sir ಅವರ ಅಭಿಮಾನಿಗಳಿಗೆ ತುಂಬ ಖುಷಿಯಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಅದ್ರ ಜೊತೆಗೆ ಬಂದ್ಬಿಟ್ಟು ಹ್ಯಾಪಿ ಬರ್ತ್ಡೇ ಸರ್. ಆ್ಯಂಡ್ ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾಯಿರಿ. ಆ್ಯಂಡ್ ನೆಕ್ಸ್ಟ್ ಇಯರಿಂದ ನನಗೆ ತಿಳಿದಿರೋ ಮಟ್ಟಿಗೆ ಎರಡೇ ಎರಡು ಸಿನಿಮಾಗಳನ್ನ ರಿಲೀಸ್ ಮಾಡೇ ಮಾಡ್ತಾರೆ ಅಂತ ಅನಿಸುತ್ತೆ. Max as per rumours 27th September release ಆಗೋಕ್ಕೆ ಹೊರಟಿದೆ ಅಂತ ರೂಮರ್ಸ್. ಬಟ್ ದಿನಗಳು ಹತ್ರ ಬರ್ತಾ ಇದ್ದಾವೆ, ಮೇ ಬಿ ಇನ್ನೂ ಮುಂದಕ್ಕೆ ಹೋಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಸೆಪ್ಟೆಂಬರ್ ಇವತ್ತು 2ನೇ ತಾರೀಕು. ಸೊ ಗೊತ್ತಿಲ್ಲ, if in case ಏನಾದರೂ ಅಪ್ಡೇಟ್ಸ್ ಬಂದರೆ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಸಿನಿ ಅಪ್ಡೇಟ್ಸ್ ಬಗ್ಗೆ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಕಂಪ್ಲೀಟಾಗಿ ಕಿಚ್ಚ ಸರ್ ಅವರ ಅಭಿಮಾನಿಗಳಿಗೆ ಮಾಡೋಣ ಅಂತಂತ. ಸೊ ಕಂಪ್ಲೀಟಾಗಿ ನಿಮಗೆ ಇವತ್ತು ಬಂದಿರುವ ಅಪ್ಡೇಟ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. And thank you, thank you lot. ಸಾಕಷ್ಟು ಜನ ನನ್ನ ವಿಡಿಯೋನ ನೋಡಿ ಸಾಕಷ್ಟು ಜನರಿಗೆ ಶೇರ್ ಮಾಡಿದ್ದೀರಾ ಆ್ಯಂಡ್ ಕಮೆಂಟ್ಸ್ ಮಾಡಿದ್ದೀರಾ. ಆ್ಯಂಡ್ 1,000, 2,000, 3,000, ಒಂದು ವಿಡಿಯೋ 5,000 ತನಕ ಹೋಗಿದೆ. ತುಂಬ ಖುಷಿ ಆಯಿತು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಖುಷಿ ಖುಷಿಯಾಗಿರಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.